ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಕಿಷ್ಕಿಂಧಾ ಕಾಂಡಕ್ಕೆ ಸ್ವಾಗತ. ವಾಲಿಯು ತಾನು ಯಾವ ತಪ್ಪು ಮಾಡಿದ ಕಾರಣ ಶ್ರೀರಾಮನು ಮರೆಯಲ್ಲಿ ನಿಂತು ಹೊಡೆದ ಎಂದು ಆರಂಭದಲ್ಲಿ ಶ್ರೀರಾಮನನ್ನು ಆಕ್ಷೇಪಿಸಿದರು. ತದನಂತರ ಶ್ರೀರಾಮನಿಂದಲೇ ತನ್ನ ಸೋದರನಾದ ತಮ್ಮನಾದ ಸುಗ್ರೀವನ ಪತ್ನಿ ರುಮೆಯನ್ನು ತಾನು ಅಪಹರಿಸಿ ಭೋಗಿಸಿದುದೇ ತನ್ನ ಮಹತ್ತರವಾದ ತಪ್ಪಾಗಿದೆ ಎಂದು ಅರಿವಾದಾಗ ಅಂತಿಮ ಕ್ಷಣದಲ್ಲಿ ಶ್ರೀರಾಮಚಂದ್ರ ಪ್ರಭುವಿನ ಪಾದಗಳಲ್ಲಿ ಶರಣಾಗಿ, ಅಂತ್ಯಕಾಲದಲ್ಲಿ ಶರಣು ಬಂದಿರುವ ನಾನು ಇನ್ನೂ ಪಾಪಿಯೇ ಎಂದು ಕೇಳುತ್ತಾನೆ. ವಾಲಿಯು ಹೇಳಿದ ವಿನಮ್ರ ವಚನಗಳನ್ನು ಕೇಳಿ ಶ್ರೀರಾಮನು ಆತನ ತಲೆಯನ್ನು ನೇವರಿಸಿ ಹೇಳಿದನು, ನಾನು ನಿನ್ನ ಶರೀರವನ್ನು ಅಚಲಗೊಳಿಸುತ್ತೇನೆ, ನೀನು ನಿನ್ನ ಪ್ರಾಣಗಳನ್ನು ಉಳಿಸಿಕೊ. ಆಗ ವಾಲಿಯು ಹೇಳುತ್ತಾನೆ, ಓ ಕೃಪಾನಿಧಿ, ಮುನಿಗಳು ಜನ್ಮ ಜನ್ಮಾಂತರಗಳಿಂದ ಅನೇಕ ಸಾಧನೆಗಳನ್ನು ಮಾಡುತ್ತಿದ್ದರು. ಕೊನೆಗಾಲದಲ್ಲಿ ಅವರ ಬಾಯಲ್ಲಿ ರಾಮ ಎಂಬ ನಾಮವು ಬಾರದೆ ಹೋಗುತ್ತದೆ. ರಾಮನಾಮದ ಪ್ರಭಾವದಿಂದ ಶಂಕರನು ಕಾಶಿ ಕ್ಷೇತ್ರದಲ್ಲಿ ಎಲ್ಲರಿಗೂ ಸಮಾನವಾಗಿ ಅವಿನಾಶಿಯಾದ ಮೋಕ್ಷವನ್ನು ಕರುಣಿಸುತ್ತಾನೆ. ಅಂತಹ ಶ್ರೀ ರಘುನಾಥನಾದ ನೀನು ಸ್ವತಃ ನನ್ನ ಕಣ್ಣೆದುರಿಗೆ ನಿಂತಿದ್ದೀಯೇ. ಪ್ರಭು, ಇಂತಹ ಸಂಯೋಗವು ಮರಳಿ ಸಿಗಬಹುದೇ? ಶ್ರುತಿಗಳು ನೇತಿ ನೇತಿ ಎಂದು ಸದಾಕಾಲ ನಿನ್ನ ಗುಣಗಳನ್ನು ಕೀರ್ತಿಸುತ್ತವೆ. ಪ್ರಾಣಗಳನ್ನು ಮನಸ್ಸನ್ನು ವಶಪಡಿಸಿಕೊಂಡು ಸರ್ವೇಂದ್ರಿಯಗಳನ್ನು ವಿಷಯಗಳಿಂದ ಮರಳಿಸಿ ನಿರಂತರ ಧ್ಯಾನ ಮಗ್ನರಾದ ಮುನಿಗಳಿಗೂ ಯಾವಾಗಲೋ ಒಮ್ಮೆ ಮಿಂಚಿದಂತೆ ಕಾಣಸಿಗುವ ಪ್ರಭುವಾದ ನೀನು ನನ್ನ ಕಣ್ಣ ಎದುರಿಗೆ ನಿಂತಿದ್ದೀಯೇ. ನಾನು ಅತ್ಯಂತ ಅಹಂಕಾರಿಯೆಂದು ತಿಳಿದರೂ ಪ್ರಾಣಗಳನ್ನು ಉಳಿಸಿಕೋ ಎಂದಿರುವಿರಿ. ಅಂದ್ ಆದರೆ ಕಲ್ಪ ವೃಕ್ಷ ಕಡಿದು ಗೊಬ್ಬುಳಿಯ ಗಿಡವನ್ನು ಉಳಿಸಿಕೊಳ್ಳುವ ಮೂರ್ಖನು ಯಾವನಿದ್ದಾನೆ? ಅರ್ಥಾತ್ ಪೂರ್ಣ ಕಾಮನಾಗಿಸುವ ನಿನ್ನನ್ನು ಬಿಟ್ಟು ನಿನ್ನಲ್ಲಿ ನಶ್ವರ ಶರೀರದ ರಕ್ಷಣೆಗಾಗಿ ಬೇಡಲೆ. ಹೇ ನಾಥ, ಈಗ ನನ್ನ ಮೇಲೆ ದಯ ತೋರಿ ನಾನು ಬೇಡಿದ ವರವನ್ನು ಕರುಣಿಸಿರಿ. ನಾನು ಕರ್ಮವಶದಿಂದ ಯಾವುದೇ ಯೋನಿಯಲ್ಲಿ ಜನಿಸಿದರೂ ನಿಮ್ಮ ಚರಣಗಳಲ್ಲಿ ಭಕ್ತಿ ಇರುವಂತೆ ಅನುಗ್ರಹಿಸಿರಿ. ಓ ಕಲ್ಯಾಣಪ್ರದ ಸ್ವಾಮಿ, ಇವನು ನನ್ನ ಪುತ್ರ ಅಂಗದನು, ವಿನಯ ಬಲಗಳಲ್ಲಿ ನನ್ನಂತೆಯೇ ಇದ್ದಾನೆ. ಇವನನ್ನು ನಿಮ್ಮ ಮಡಿಲಿಗೆ ಹಾಕಿದ್ದೇನೆ. ದೇವತೆಗಳಿಗೂ ಮನುಷ್ಯರಿಗೂ ಒಡೆಯನಾದ ನೀನು ಕೈ ಹಿಡಿದು ಇವನನ್ನು ನಿಮ್ಮ ದಾಸನನ್ನಾಗಿಸಿಕೊಳ್ಳಿ. ಈ ವಿಧವಾಗಿ ಶ್ರೀರಾಮಚರಣದಲ್ಲಿ ಅಚಲವಾದ ಪ್ರೀತಿಯನ್ನಿಟ್ಟ ವಾಲಿಯ ಪ್ರಾಣಗಳು ಆನೆಗೆ ತನ್ನ ಕೊರಳ ಕೊರಳ ಮಾಲೆಯು ಕಳಚಿ ಬಿದ್ದಿರುವುದು ತಿಳಿಯದಂತೆ ಅನಾಯಾಸವಾಗಿ ಅನಂತಾಕಾಶದಲ್ಲಿ ವಿಲೀನವಾಗಿ ಹೋದವು. ಶ್ರೀರಾಮಚಂದ್ರನು ವಾಲಿಯನ್ನು ತನ್ನ ಪರಮಧಾಮಕ್ಕೆ ಕಳಿಸಿದನು. ಕಿಷ್ಕಿಂಧಾ ನಗರ ನಿವಾಸಿಗಳು ವ್ಯಾಕುಲಗೊಂಡು ಓಡಿದರು. ವಾಲಿಯ ಹೆಂಡತಿ ತಾರೆ ಅನೇಕ ವಿಧದಿಂದ ವಿಲಾಪಿಸಿದಳು. ಅವಳ ತಲೆಗೂದಲು ಕೆದರಿತ್ತು. ಅವಳಿಗೆ ಮೈಮೇಲೆ ಎಚ್ಚರವೇ ಇರಲಿಲ್ಲ. ಶೋಕ ವಿಹ್ವಲಳಾಗಿರುವ ತಾರೆಯನ್ನು ನೋಡಿ ಶ್ರೀ ರಘುನಾಥನು ಅವಳಿಗೆ ಜ್ಞಾನೋಪದೇಶ ನೀಡಿ ಅವಳ ಅಜ್ಞಾನವನ್ನು ಕಳೆದನು. ಈ ನಶ್ವರ ಶರೀರವು ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಹೀಗೆ ಪಂಚಭೂತಗಳಿಂದ ನಿರ್ಮಿತವಾಗಿದೆ. ಈ ಶರೀರವಾದರೂ ನಿನ್ನ ಮುಂದೆಯೇ ಬಿದ್ದಿದೆ, ಆದರೆ ಜೀವನು ನಿತ್ಯವಾದುದು. ಹಾಗಿರುವಾಗ ನೀನು ಯಾರಿಗಾಗಿ ಅಳುತ್ತಿರುವೆ? ಈ ಮಾತುಗಳಿಂದ ತಾರೆಗೆ ಜ್ಞಾನೋದಯವಾಗುತ್ತಲೇ ಆಕೆಯು ಭಗವಂತನಾದ ಶ್ರೀರಾಮನ ಪಾದಗಳಿಗೆರಗಿ ಪರಮ ಭಕ್ತಿಯ ವರವನ್ನು ಪಡೆದುಕೊಂಡಳು. ಪರಶಿವನು ಹೇಳುತ್ತಾನೆ, ಉಮೆ, ಶ್ರೀರಾಮಚಂದ್ರ ಪ್ರಭುವು ಎಲ್ಲರನ್ನೂ ಸೂತ್ರದ ಗೊಂಬೆಗಳಂತೆ ಕುಣಿಸುತ್ತಿರುವನು. ಶ್ರೀರಾಮನ ಆಜ್ಞೆಯಂತೆ ಸುಗ್ರೀವನು ತನ್ನ ಅಣ್ಣನಾದ ವಾಲಿಯ ಅಂತ್ಯಕ್ರಿಯೆಗಳನ್ನು ವಿದ್ಯುಕ್ತವಾಗಿ ನೆರವೇರಿಸಿದನು. ಅನಂತರ ಶ್ರೀರಾಮಚಂದ್ರನು ಲಕ್ಷ್ಮಣನಿಗೆ, ನೀನು ಹೋಗಿ ಸುಗ್ರೀವನಿಗೆ ಕಿಷ್ಕಿಂಧೆಯ ಪಟ್ಟವನ್ನು ಕಟ್ಟಿಬಾ ಎಂದು ಆದೇಶಿಸಿದನು. ಎಲ್ಲರೂ ಶ್ರೀರಾಮನ ಚರಣ ಕಮಲಗಳಿಗೆ ವಂದಿಸಿ ಅವನ ಅಪ್ಪಣೆಯಂತೆ ಕಿಷ್ಕಿಂಧೆಗೆ ತೆರಳಿದರು. ಲಕ್ಷ್ಮಣನು ಕೂಡಲೇ ನಗರವಾಸಿಗಳನ್ನು ಬ್ರಾಹ್ಮಣರನ್ನು ಕರೆಸಿ ಅವರೆಲ್ಲರ ಎದುರಿನಲ್ಲಿ ಸುಗ್ರೀವನನ್ನು ರಾಜನಾಗಿಯೂ ಅಂಗದನನ್ನು ಯುವರಾಜನಾಗಿಯೂ ನೇಮಿಸಿದನು. ಪರಮೇಶ್ವರನು ಹೇಳುತ್ತಿರುವನು, ಹೇ ಪಾರ್ವತಿ, ಪ್ರಪಂಚದಲ್ಲಿ ಶ್ರೀರಾಮನಂತಹ ಹಿತಕಾರಿಯಾದ ಗುರು, ತಂದೆ, ತಾಯಿ, ಸೋದರ, ಒಡೆಯ ಬೇರೆ ಯಾರೂ ಇಲ್ಲ. ದೇವತೆಗಳು, ಮುನಿಗಳು, ಮನುಷ್ಯರು ಸಾಧಾರಣವಾಗಿ ತಮ್ಮ ಸ್ವಾರ್ಥಕ್ಕಾಗಿಯೇ ಪ್ರೀತಿಸುತ್ತಾರೆ. ಇಷ್ಟರವರೆಗೆ ಸುಗ್ರೀವನು ಹಗಲಿರುಳು ವಾಲಿಯ ಭಯದಿಂದ ತಲ್ಲಣಿಸುತ್ತಿದ್ದನು. ವಾಲಿಯು ಹೊಡೆದ ಏಟುಗಳಿಂದ ಮೈಯೆಲ್ಲ ಗಾಯಗಳಾಗಿದ್ದವು. ಅವನ ಹೃದಯವು ಅನವರತ ಚಿಂತೆಯಿಂದ ಸುಡುತ್ತಿತ್ತು. ಅಂತಹ ಸುಗ್ರೀವನನ್ನು ಶ್ರೀರಾಮನು ಕಪಿಗಳ ರಾಜನನ್ನಾಗಿಸಿದನು. ನಿಜವಾಗಿ ರಘುವೀರನ ಸ್ವಭಾವವು ಅತ್ಯಂತ ಕೃಪಾಪೂರ್ಣವಾದುದು. ಈ ವಿಷಯವನ್ನು ಈ ವಿಷಯವನ್ನು ತಿಳಿದರೂ ಇಂತಹ ಪ್ರಭುವನ್ನು ತೊರೆಯುವ ಜನರು ಆಪತ್ತುಗಳಲ್ಲಿ ಸಿಕ್ಕಿಬೀಳುವುದು ಆಶ್ಚರ್ಯವಲ್ಲ. ಬಳಿಕ ಶ್ರೀರಾಮನು ಸುಗ್ರೀವನನ್ನು ಕರೆಸಿ ಅನೇಕ ಪ್ರಕಾರದಿಂದ ಅವನಿಗೆ ರಾಜನೀತಿಯನ್ನು ಉಪದೇಶಿಸಿದನು.
ಅನಂತರ ಶ್ರೀರಾಮನು, ಎಲೈ ವಾನರಪತಿ ಸುಗ್ರೀವ, ನಾನು ಹದಿನಾಲ್ಕು ವರ್ಷಗಳವರೆಗೆ ಊರೊಳಗೆ ಬರುವ ಹಾಗಿಲ್ಲ. ಗ್ರೀಷ್ಮ ಋತು ಕಳೆದು ವರ್ಷ ಋತು ಬಂದಿದೆ. ಆದ್ದರಿಂದ ನಾನು ಇಲ್ಲೇ ಒಂದು ಪರ್ವತದ ಮೇಲೆ ವಾಸಿಸುವೆನು. ನೀನು ಅಂಗದರೊಡನೆ ರಾಜ್ಯಭಾರವನ್ನು ಮಾಡುತ್ತಿರು. ಆದರೆ ನನ್ನ ಕಾರ್ಯವನ್ನು ಮಾತ್ರ, ಅಂದರೆ ಸೀತಾನ್ವೇಷಣೆಯ ಕಾರ್ಯವನ್ನು ಮಾತ್ರ ಯಾವಾಗಲೂ ಜ್ಞಾಪಕದಲ್ಲಿ ಇಟ್ಟುಕೊಳ್ಳುವುದು ಎಂದು ಆದೇಶಿಸಿದನು. ಆ ಸಮಯದಲ್ಲಿ ಮಳೆಗಾಲವು ಆರಂಭವಾದ್ದರಿಂದ ಮಳೆಗಾಲದ ನಂತರ ಸೀತಾನ್ವೇಷಣೆಯ ಕಾರ್ಯವನ್ನು ಕೈಗೊಳ್ಳುವುದೆಂದು ತಿಳಿಸಿ ಸುಗ್ರೀವನು ಮನೆಗೆ ಮರಳಿದ ನಂತರ ಶ್ರೀರಾಮನು ಪ್ರವರ್ಷಣ ಪರ್ವತದ ಮೇಲೆ ಹೋಗಿ ತಂಗಿದನು. ದೇವತೆಗಳು ಮೊದಲೇ ಆ ಪರ್ವತದ ಒಂದು ಗುಹೆಯನ್ನು ವಾಸಕ್ಕೆ ಯೋಗ್ಯವನ್ನಾಗಿ ಅಣಿಗೊಳಿಸಿದ್ದರು. ಕರುಣಾನಿಧಿಯಾದ ಶ್ರೀರಾಮನು ಇಲ್ಲಿ ಕೆಲ ದಿನ ತಂಗುವನೆಂದು ಅವರು ಮೊದಲೇ ಯೋಚಿಸಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.